ಹಾಯ್, ನಮಸ್ತೆ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರ, ಹಿಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಇವತ್ತು ಕೋಲಾರದ ಹೆಸರಾದಂಥ CMR tomato ಮಂಡಿಯಲ್ಲಿದ್ದೀವಿ.
1060, 65, 70, 1080, 85, 90, 1100.
ಸೊ ಇವತ್ತು ಟಮಾಟದ ಬಗ್ಗೆ ಸುಮಾರು ಜನರು ಕೂಡ ಕೇಳ್ತಿದ್ದಾರೆ, ಸರ್ ಈ ತಿಂಗಳಲ್ಲಿ ಟಮಾಟೊ ಏನಾಗ್ಬೋದು? ಸೊ ಜುಲೈ ತಿಂಗಳಿಗೂ ಕಂಪ್ಲೀಟ್ ಸಂಪೂರ್ಣ ಏನು ಈ ತಿಂಗಳಿದೆ, ಈ ತಿಂಗಳಲ್ಲಿ ಕೂಡ ಇದೇ ರೇಟ್ ಇರ್ಬೋದಾ ಅಥವಾ ಇನ್ನೇ ಮುಂದೆ ಏನಾದರೂ ಆಗ್ಬೋದಾ ಅನ್ನೋದು ಸುಮಾರು ಜನರು ನಮ್ಮ ಚಾನಲಲ್ಲಿ ಕಾಮೆಂಟ್ ಮೂಲಕ ಅಥವಾ ಕರೆ ಮಾಡಿ ಹೇಳ್ತಿದ್ದಾರೆ. ಆದರೆ ಇವತ್ತು ನಾವು ಕೋಲಾರದ CMR tomato ಮಂಡಿಯಲ್ಲಿರ್ತಕ್ಕಂಥ ದಲ್ಲಾಳಿಗಳಿಂದ ಒಂದಷ್ಟು ಮಾಹಿತಿಯನ್ನು ನಾವು ಪಡಿತಾ ಇದ್ದೀವಿ. ನಮ್ಮ ಜೊತೆ ಮಾಹಿತಿ ಪಡೆಯೋದಕ್ಕೆ, ಒಂದಷ್ಟು ವಿಷಯ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆ ಟೊಮಾಟೊ ದಲ್ಲಾಳಿಗಳಿದ್ದಾರೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸಲೀಂ ಅಂತ, UTC traders.
ನಮಸ್ತೆ.
ಹಲೋ ಸರ್, ಸಲಾಮ್ ಸರ್.
ಸರ್, ನಿಮ್ಮ ಹೆಸರು?
Syed Ilyas sir, Syed Ilyas.
ಹಾ, ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
CN Chotu ಅಂತ.
ಚೋಟು, ನಿಮ್ದು ಯಾವುದು ಟೊಮಾಟೊ ಅದು?
Tomato sales man ನಾನು.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪಾಂಡಿ ಸರ್. AS ಅನ್ಬು ಹೆಸರಿನಲ್ಲಿ ತಗೊಳ್ತೀನಿ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಗುಣಶೇಖರ್ ಸರ್.
ನಮಸ್ತೆ.
ನಮಸ್ತೆ ನಮಸ್ತೆ.
ಕ್ಯಾ ಸರ್ ತುಮಾರ್ ನಾಮ್?
ಮುಜಫರ್.
ಹಾ, ನಮಸ್ತೆ.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಸರ್ ಇಸ್ಮಾಯಿಲ್ ಅಂತ.
ಸೊ ಇವತ್ತು ದಲ್ಲಾಳಿಗಳು ಏನ್ ಹೇಳ್ತಾರೆ, ಜುಲೈ ತಿಂಗಳಲ್ಲಿ ಸಂಪೂರ್ಣವಾಗಿ ಏನು ಈ ತಿಂಗಳಿದೆ, ಈ ತಿಂಗಳಲ್ಲಿ ಕೂಡ ಇದೇ ರೇಟ್ ಇರ್ಬೋದಾ ಅಥವಾ 10 ದಿನದಲ್ಲಿ ಏನಾದರೂ ಏರಿಕೆ ಆಗ್ಬೋದಾ ಅಥವಾ 10 ದಿನದಲ್ಲಿ ಏನಾದರೂ ಕಡಿಮೆ ಆಗ್ಬೋದಾ, ಮುಂದೆ ಟೊಮೆಟೊ ಏನಾಗ್ಬೋದು ಅನ್ನೋದನ್ನ ತಿಳಿಯೋದಕ್ಕೆ ನಮ್ಮ ಜೊತೆ ಟೊಮಾಟೊ ದಲ್ಲಾಳಿಗಳು ಇದ್ದಾರೆ. ಒಟ್ಟಾರೆ ಇವತ್ತು ನಾವು ರೈತರಿಗೋಸ್ಕರ CMR tomato ಮಂಡಿಯಲ್ಲಿ ಪ್ರತಿದಿನ ಕೂಡ ನಾವು ಯಾವ ರೀತಿ ಆಕ್ಷನ್ ಅನ್ನು ತೋರಿಸ್ತಾ ಇದೀವಿ, ಅದೇ ರೀತಿ ಕೂಡ ಪ್ರತಿ ತಿಂಗಳು ಒಂದೊಂದು ಎಪಿಸೋಡ್ ಅನ್ನ ಮಾಡ್ತಾ ಇದೀವಿ. ಸುಮಾರು 10-15 ದಿನಗಳಿಂದ ಕೂಡ ಸುಮಾರು ಒಂದು 500ರಿಂದ 1000ವರೆಗೂ ಟೊಮಾಟೊ ಜಂಪ್ ಆಗಿದೆ. ಇದೇ ಬೆಲೆ ಇರ್ಬೋದಾ, ಇನ್ನು ಕಡಿಮೆ ಆಗ್ಬೋದಾ ಅಥವಾ ಜಾಸ್ತಿ ಆಗ್ಬೋದಾ ಅನ್ನೋ ಒಂದು ಮಾಹಿತಿಯನ್ನ ಇವತ್ತು ತಿಳಿಯೋದಕ್ಕೆ, ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆ ದಲ್ಲಾಳಿಗಳಿದ್ದಾರೆ. ಬನ್ನಿ, ದಲ್ಲಾಳಿಗಳು ಯಾವ ರೀತಿ ಹೇಳ್ತಾರೆ, ಇದೇ ತಿಂಗಳು, ಈ ತಿಂಗಳಲ್ಲಿ ಸಂಪೂರ್ಣವಾಗಿ ಈ ತಿಂಗಳು ಸಂಪೂರ್ಣ ಪೂರ್ತಿ 1000 ಇರ್ಬೋದಾ ಅಥವಾ 1100 ಆಗಿರ್ಬೋದಾ, 200 ಆಗಿರ್ಬೋದಾ ಅಥವಾ ಇನ್ನೂ ಹೆಚ್ಚಾಗ್ಬೋದಾ, ಕಡಿಮೆ ಆಗ್ಬೋದಾ, ಮಳೆ ಬಂದ್ರೆ ಏನಾಗ್ಬೋದು, ಮಳೆ ಬರ್ಲಿಲ್ಲ ಅಂದ್ರೆ ಏನಾಗ್ಬೋದು, ಅಥವಾ ಬೇರೆ ಸ್ಟೇಟ್ ಕಡೆಯಿಂದ ಪಾರ್ಸಲ್ ಬರ್ತಾ ಇದ್ದಾರಾ ಅಥವಾ ಇಲ್ವಾ, ಎಷ್ಟು ದಿನಗಳಲ್ಲಿ ಪಾರ್ಸಲ್ ಅವ್ರು ಬರ್ತಾರೆ, ಯಾವಾಗ ಟೊಮಾಟೊ ಏರಿಕೆ ಆಗ್ಬೋದು, ಸಂಪೂರ್ಣವಾಗಿ ಮಾಹಿತಿಯನ್ನ ನಾವು ತಿಳಿಯೋಣ. ಸರ್ ನಮಸ್ತೆ. ಸರ್ ನಮಸ್ಕಾರ.
ಹೇಳಿ ಸರ್.
ನಿಮ್ಮ ಹೆಸರು?
ಚೌಡರೆಡ್ಡಿ, NCR.
Sir, ನೀವು ಪ್ರತಿದಿನ ಟೊಮಾಟೊ ಮಾರ್ಕೆಟ್ ಅಲ್ಲಿ ಎಷ್ಟು ಸಾವಿರ ಬಾಕ್ಸ್ ನೀವು ಪರ್ಚೇಸ್ ಮಾಡ್ತೀರಾ?
ಸರ್, ನಾವು 1000, 1500ರಿಂದ 2000 ಬಾಕ್ಸ್ ಪರ್ಚೇಸ್ ಮಾಡ್ತೀವಿ.
ಸೊ ಇವತ್ತು ಕೋಲಾರದಲ್ಲಿ ಸೊ ನಿಮ್ಮ ಪ್ರಕಾರ ಇವತ್ತು ಸುಮಾರು ಒಂದು 15ರಿಂದ 20 ದಿನಗಳಿಂದ ಒಂದು ರೇಟು ಏನು 500ರಿಂದ 1000ವರೆಗೂ ಹೋಗ್ತಾ ಇದೆ, ಕಾರಣ ಏನು?
ಕಾರಣ ಅಂದರೆ ಲೋಕಲಲ್ಲಿ ಐಟಮ್ ಇಲ್ಲ, ಹೊರ ರಾಜ್ಯಗಳಿಗೆಲ್ಲ ಈಗ ಬೇಕಾಗಿದೆ ಅಲ್ಲ, ಬೇರೆ ಕಡೆ ಬಾಂಬೆ, ಡೆಲ್ಲಿ ಮತ್ತು ಯಾವುದು ರಾಜಸ್ಥಾನ, ಅಹಮದಾಬಾದು ಆ ಕಡೆ ಎಲ್ಲನೂ ಮಳೆ ಬಿದ್ದು ಸ್ವಲ್ಪ ಎಲ್ಲ ಹಾನಿಯಾಗಿ ಹೋಗಿದೆ. ಅದರಿಂದನೂ ಇಲ್ಲಿ ನಮ್ಮ ಲೋಕಲಲ್ಲಂತೂ ಇಲ್ಲ, ಹೊರಗಡೆಯಿಂದ ಬರ್ತಾ ಇದೆ.
ಲೋಕಲ್ ಅಲ್ಲಿ ಇಲ್ಲ ಅಂತ ಹೇಳ್ತೀರಲ್ಲ, ಏನ್ ಕಾರಣ? ಕಾಯಿ ಯಾಕಿಲ್ಲ ಲೋಕಲ್?
ಇದೇ ಸರ್, KC valley ನೀರಿಂದನೇ ಎಲ್ಲ ಕಡೆನೂ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಹಾಳಾಗಿದೆ ಎಲ್ಲ ವೈರಸ್. ಆ KC valley ನಿಲ್ಲಿಸಿದ್ರೆ ಇವಾಗ ಎಲ್ಲ ಕಡೆನೂ ಬೆಳೆಗೆ ಚೆನ್ನಾಗಿ ಆಗುತ್ತೆ.
ಕಾರಣ ಏನು ಅಂತ?
ಅದೇನಂತಂದ್ರೆ ಅದು ರುಚಿ ನೀರಲ್ವಾ, ಅದು ಜಾಸ್ತಿ ಕ್ಲೋರೈಡ್ ಅಲ್ಲ, ಒಂದು ಯೂರಿಯಾ ಅಂಶಕ್ಕಿಂತ ಡೇಂಜರ್ ಅಲ್ಲ ಅದು. ಒಂದು ಜಮೀನಲ್ಲಿ ಎಪ್ಪು ಕಟ್ಟುತ್ತೆ ನೋಡಿ ಬೇಕಾದ್ರೆ ನೀರು.
ಸೊ ಒಟ್ಟಾರೆ ಈಗ ಜುಲೈಯಲ್ಲಿ ಒಂದು ಲೆವೆಲ್ ಆಗಿದೆ, 500ರಿಂದ 1000ವರೆಗೂ. ಸೊ ಇದೇ ಬೆಳೆ ಇರ್ಬೋದು, ಏನಾದ್ರು ಏರಿಕೆ ಆಗ್ಬೋದು?
ಸಾವಿರ ಸಾವಿರ ಇಲ್ಲ, ಇದೇ ಬೆಳೆ ಒಂದು 100 ರೂಪಾಯಿ ವೇರಿಯೇಷನ್ ಇದೇ ರೇಟಲ್ಲಿ ನಡೀತದೆ.
ಸೊ ಆಗಸ್ಟ್ ಅಲ್ಲಿ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ?
ಇದೇ ರೇಟಲ್ಲಿ ನಡೀತದೆ ಸರ್ ಇದು. ಆಗಸ್ಟಲ್ಲಿ ಕೂಡ ಒಂದು 100 ರೂಪಾಯಿ 200 ರೂಪಾಯಿ ವೇರಿಯೇಷನ್ ನಡೀತದೆ, ಒಂದು 700 800 ರೂಪಾಯಿ ನಡೀತದೆ ಆಗಸ್ಟಲ್ಲಿ.
ಇವತ್ತು ಕೋಲಾರದಲ್ಲಿ ಟೊಮೆಟೊ ಏನ್ ರೇಟ್ ಇದೆ ಸರ್?
ಇವತ್ತು 1100 ಗಂಟೆ ಹೋಗಿದೆ ಸರ್ ನಾಟಿ. 900ರಿಂದ ಇದು 700ರಿಂದ 1100ವರೆಗೂ ಹೋಗಿದೆ ನಾಟಿ ಐಟ್.
ದಿನ ಈಗ ಟೊಮೆಟೊ ಎಷ್ಟು ಸಾವಿರ ಬಾಕ್ಸ್ ತಗೊಂತೀರಿ ಇಲ್ಲಿ?
ದಿವಸ ಒಂದು 1000, 1500, 1200, 300 ತೆಗಿತೀರಿ ಸರ್.
ಯಾವ್ಯಾವ ಕಡೆ ಕಳಿಸ್ತಾ ಇದ್ದೀರಾ
ಸರ್? ಚೆನ್ನೈಗೆ ಒಂದಕ್ಕೆ ಕಳ್ಸ ಸರ್, ಈರೋಡು ಚೆನ್ನೈ.
ಇವತ್ತು? CMR tomato ಮಂಡಿಯಲ್ಲಿ ನಾಟಿ ಟೊಮೆಟೊ ಎಷ್ಟಿದೆ ಸರ್?
1100, 150 sir top.
ಈ ತಿಂಗಳಲ್ಲಿ ಟೊಮೆಟೊ ಏನಾಗ್ಬೋದು ಸರ್?
ಈ ತಿಂಗಳಲ್ಲಿ ಒಂದು 1500, 600 ಗಂಟೆ, 700 ಗಂಟೆ ರೀಚ್ ಆಗ್ಬೋದು ಸರ್.
ಕಾರಣ ಏನು?
ಕಾರಣ ಸರಕು ಕಮ್ಮಿ ಸರ್.
ಯಾಕೆ
ಪಾರ್ಸಲ್ ಅವ್ರು ಜಾಸ್ತಿ ಅವ್ರೆ, ಸರಕು ಕಮ್ಮಿ. ಅದ್ರ ನಿಂಗೆ ಎಲ್ಲರಿಗೂ ಬೇಕು ಡಿಮಾಂಡ್ ಸರಕು, ಅದ್ರ ನಿಂಕ ಸರ್.
ಸೊ ಹಂಗೆ ಹಂಗಿಟ್ಕೊಳ್ಳಿ. ಮುಂದೆ ತಿಂಗಳಲ್ಲಿ ಏನಾಗ್ಬೋದು ಸರ್? ಮುಂದಿನ ತಿಂಗಳಲ್ಲಿ
ಮುಂದಿನ ತಿಂಗಳಲ್ಲಿ ಇರ್ತದೆ ಸರ್, ಈ ರೇಟ್ಗಳೇ ಇರ್ತದೆ ಸರ್. ಮುಂದಿನ ತಿಂಗಳೇ ಈ ರೇಟ್ಗಳೇ ಇರ್ತದೆ, ಡಿಮಾಂಡ್ ಆಗ್ತದೆ ಸ್ವಲ್ಪ. ಈ ರೇಟ್ಗಳೇ ಇರ್ತದೆ ಪಾರ್ಸಲ್.
ಸೊ ಯಾಕೆ ಟೊಮೆಟೊ ದಿಢೀರಂತ ಈ ರೇಟ್ ಬಂತು ಅಂತ?
ದಿಢೀರನ್ ಸರ್ ಎಲ್ಲ ಕಡೆ ಹೋಗ್ಬಿಡ್ತು ಸರ್, ಮಳೆ ಬಿದ್ದು ಅದಕ್ಕೆ ಪಾರ್ಸಲ್ ಬಂದದೆ, ಎಲ್ಲ ಕಡೆನೇ ಡಿಮಾಂಡೆ ಸ್ವಲ್ಪ. ಅದನ್ನ ಪಾರ್ಸಲ್ ಅವರೆಲ್ಲ ಹಾಕ್ತಾರೆ ಸರ್. ಎಲ್ಲ ಊರಿಗೂ ಬೇಕು, ಎಲ್ಲ ದೇಶಕ್ಕೂ ಹೋಗ್ತದೆ ಸರ್ ಟೊಮೊಟೊ. ಹ್ಞೂ ಸರ್, ಕ್ವಾಲಿಟಿ ನಮಗೆ ಹಣ್ಣು ಬೇಕು, ಪಾರ್ಸಲ್ ಅವ್ರಿಗೆ ಕಾಯಿ ಬೇಕು, ಚೆನ್ನಾಗಿರ್ಬೇಕು.
ಸೊ ಕ್ವಾಲಿಟಿ ಅಂದ್ರೆ ನೀವು ಯಾವ ರೀತಿ ಕಾಯಿನ ತಗೊಂತೀರಾ?
ಅದನ್ನ ಕ್ವಾಲಿಟಿ ಇದ್ದರೆ 1700, 600, 500 ಹೋಗ್ತದೆ ಸರ್. ನೆಕ್ಸ್ಟ್ ತಿಂಗಳೂ ಇದೇ ರೇಂಜ್ ಇರ್ತದೆ ಸರ್, ಕಡಿಮೆ ಅಂತೂ ಆಗಲ್ಲ ಸರ್.
ಕಡಿಮೆ ಆಗಲ್ಲ. ಸೊ ಯಾಕೆ ಅಂತ?
ಎಲ್ಲ ಕಡೆ ಡಿಮಾಂಡ್ ಸರ್ ಟೊಮೊಟೊ, ಅದ್ರ ನಿಂಕನ್ ಸರ್.
ಕ್ವಾಲಿಟಿ ಮಾರ್ಕೆಟ್ಗೆ ಯಾವ ರೀತಿ ಕಾಯಿ ಬರ್ತಾ ಇದೆ?
ಕ್ವಾಲಿಟಿ ಇವಾಗೆಲ್ಲ ದ್ವಾರ್ಗಳು ಬರ್ತದೆ ಸರ್, ದ್ವಾರ್ಗಳು ಬಂದರೆ ನಡೀತದೆ ಸರ್.
ಗೋಳಿ ಏನು ಸರ್?
ಅದಕ್ಕೆ ಸರ್ ಗೋಳಿ ಎಲ್ಲ 400, 450, 500, 550, 600 ರೂಪಾಯಿ ಟಾಪ್ ಸರ್ ಗೋಳಿ.
ಗೋಳಿ ಏನು ಅಂತ ಇದೆ?
ಅದಕ್ಕೆ ಸರ್ ನಮಸ್ತೆ.
ನೀವು CMR tomato ಮಂಡಿಯಲ್ಲಿ ದಿನಕ್ಕೆ ಎಷ್ಟು ಸಾವಿರ ಬಾಕ್ಸ್ ಅನ್ನು ಪರ್ಚೇಸ್ ಮಾಡ್ತೀರಾ?
ಸರ್, ನಮಗೆ ಒಂದು ಗಾಡಿ ಎರಡು ಗಾಡಿ ಪರ್ಚೇಸಿಂಗ್ ಮಾಡ್ತೀವಿ ಸರ್ ನಾವು.
ಯಾವ ಯಾವ ಕಡೆ ಪಾರ್ಸಲ್ ಹೋಗ್ತಿದೆ?
ಸರ್, ನಮ್ಮದು ಸದ್ಯಕ್ಕೆ ಇವಾಗ ರಾಜಸ್ಥಾನ ಹೋಗ್ತಾ ಇದೆ, ಮತ್ತೆ ಭೂಪಾಲ್ ಹೋಗ್ತಾ ಇದೆ ಸರ್. ಮತ್ತೆ ನೆಕ್ಸ್ಟ್
ಸೊ ಒಟ್ಟಾರೆ ಟೊಮೆಟೊ ಸೊ ಈ ತಿಂಗಳಲ್ಲಿ ರೇಟ್ ಇದೆ, ಸೊ ಕಾರಣ ಏನು?
ಸರ್, ರೈತರಿಗೆ ಬೆಳೆ ಇಲ್ಲ, ಬೆಳೆ ಬಂದೈತೆ, ಕಾಯಿ ವಿಪರೀತ ಕಡಿಮೆ, ವೈರಸ್ಸು, ಮತ್ತು ಬೇಸಿಗೆ ಕಾಲದ ಕಾರಣದಿಂದ ವಿಪರೀತ ಬೇಸಿಗೆ ಕಾಲ, ಅದರಿಂದ ಕಾಯಿ ಇಳುವರಿ ಬಂದಿಲ್ಲ. ಅದರಿಂದ ನಾವು ವ್ಯಾಪಾರಸ್ಥರು ತಗೊಳ್ಳೋ ಕಾಯಿಗೆ ಕಡಿಮೆ ಬರ್ತಾ ಇದೆ, ಅದರಿಂದ ರೇಟು ಜಾಸ್ತಿ ಇದೆ. ಇಲ್ಲಾಂದ್ರೆ ಇಷ್ಟೊಂದು ರೇಟ್ ಹೋಗ್ತಾ ಇರಲಿಲ್ಲ.
ಸೊ ಈ ತಿಂಗಳಲ್ಲಿ ಏನಾಗ್ಬೋದು? ಜುಲೈಯಲ್ಲಿ ಟೊಮಾಟೊ ಇನ್ನೂ ಏನಾಗ್ಬೋದು tomato?
Sir, rate continue ಆಗ್ಬೋದು ಸರ್. ಇದು 800ರಿಂದ 1000 ಪಕ್ಕ. ನೆಕ್ಸ್ಟ್ ಆಗಸ್ಟ್ ಬಂದು 1000 ದಾಟ್ಬೋದು, ಆ ಪರಿಸ್ಥಿತಿ ಇದೆ ನಮ್ದು.
ಏನ್ ಕಾರಣ ಏನು ಅಂತ?
ಸರ್, ಇಳುವರಿ ಇಲ್ಲ. ಇಳುವರಿ ಇದ್ದಿದ್ರೆ ಒಂದು ಮಾತು, ಇಳುವರಿ ಇಲ್ಲ. ಹೌದು.
ಸೊ ಈಗ ಆಗಸ್ಟ್ ಅಲ್ಲಿ ಸೊ ಮಳೆ ಗಿಳೆ ಏನಾದ್ರು ಜಾಸ್ತಿ ಆದಾಗ ಏನಾಗ್ಬೋದು ಟೊಮಾಟೊ ಪರಿಸ್ಥಿತಿ?
ಸರ್, ರೇಟ್ ಏರುಪೇರು ಆಗ್ಬೋದು. ಯಾಕಂದ್ರೆ ಟಮಾಟೆ ನೀರಿನ ನೇಟ್ ಕಾರಣದಿಂದ ಹೊರಗಡೆ ಹೋಗೋಕೆ ಚಾನ್ಸಸ್ ಇಲ್ಲ. ಅದರಿಂದ ಕ್ವಾಲಿಟಿ ಇದ್ರೆ ಹೋಗುತ್ತೆ, ರೇಟು ಇದೇ ಮುಂದುವರುತ್ತದೆ. 1000, 1200, 500 ಗಂಟ ಹೋಗ್ಬೋದು. ಆದರೆ ಮಳೆ ಬಿದ್ದು ಏನೋ ಕಾಯಿ ಡ್ಯಾಮೇಜ್ ಆದರೆ 1000 ಒಳಗಡೆ.
ಸೊ ಕ್ವಾಲಿಟಿ ಅಂದ್ರಲ್ಲ ನೀವು, ಕ್ವಾಲಿಟಿ ನಿಮ್ಗೆ ಏನ್ ಕ್ವಾಲಿಟಿ ಬೇಕು, ಯಾವ ತರ ಕ್ವಾಲಿಟಿ ಬೇಕು?
ಸರ್, ಕ್ವಾಲಿಟಿ ಅಂದರೆ ಬಾಂಗ್ಲಾದೇಶ, ಕಲ್ಕತ್ತಾ ಆ ಥರ ಕ್ವಾಲಿಟಿ ಇದ್ರೆ ರೇಟ್ ಹೋಗುತ್ತೆ. ಮತ್ತೆ ಬೇರೆ ಮಾರ್ಕೆಟ್ ಎಲ್ಲ ಇದೆಯಲ್ಲ, ಆ ಕ್ವಾಲಿಟಿ ಬಂದರೆ ಒಂದು 600ರಿಂದ 700 ಪಕ್ಕ ಬಜಾರು.
ಅದ್ರಲ್ಲಿ ತೋರಿಸಿ ನಿಮ್ಗೆ ಯಾವ ಕ್ವಾಲಿಟಿ ಟಾಪ್ ಹೋಗುತ್ತೆ?
ಸರ್, ಕ್ವಾಲಿಟಿ ಬಂದರೆ ಇದು ನೋಡಿ, ಈ ಕ್ವಾಲಿಟಿ ನಾವು ಎಲ್ಲಾದರೂ ಹಾಕ್ಬೋದು.
ಆ ಕ್ವಾಲಿಟಿ?
ಹೌದು.
ಸೊ ನಿಮ್ಮ ಪ್ರಕಾರ ಇವಾಗ ಟಾಪ್ ಅದೇ ಹೋಗ್ತಾರೆ?
ಸರ್, ಇದು 1000, 1050 ಹೋಗ್ತಾ ಇದೆ ಇದು.
ಸೊ ಸ್ವಲ್ಪ ಲೋ.
ಇದೇ ಕ್ವಾಲಿಟಿ ಬಂದರೆ, ಕಾಯಿ ಇಳುವರಿ ಕಡಿಮೆ ಬಂದರೆ ನಿಮಗೆ ನೆಕ್ಸ್ಟ್ ತಿಂಗಳು 1000 ಮೇಲೇ 1200, 300 ಹೋಗ್ಬೋದು ನೆಕ್ಸ್ಟ್ ತಿಂಗಳು ಪಕ್ಕ.
ಆಗಸ್ಟ್ ಅಲ್ಲಿ?
ಹೌದು.
ಸೊ ಈಗ ದಲ್ಲಾಳಿಗಳು ಬೇರೆ ಕಡೆಯಿಂದ ಜಾಸ್ತಿ ಬಂದಿದ್ದಾರಾ?
ಸರ್, ಬಂದಿದ್ದಾರೆ. ಅವ್ರಿಗೆ ಬೇಕಾದಷ್ಟು ಸರಕು ಸಿಗ್ತಾ ಇಲ್ಲ. ಆದ ಕಾರಣ ಅವರು ಅಲ್ಪ ಸ್ವಲ್ಪ ಇಲ್ಲಿ ಪರ್ಚೇಸಿಂಗ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಜನ ಅಲ್ಲೇ ಹೋಲ್ಡ್ ಆಗಿದ್ದಾರೆ.
ನೀವು ಎಷ್ಟು ಸಾವಿರ ಟೊಮೆಟೊನ ಇಲ್ಲಿ ತಗೊಂತೀರಾ?
ಸರ್, ಇಲ್ಲಿ ಒಂದು 10,000, 5,000 ಟೊಮೊಟೊ ಮಾಡ್ತಾ ಇದ್ದೀನಿ ಸರ್.
ಯಾವ ಯಾವ ಕಡೆ ಕಳಿಸ್ತೀರಾ ಸರ್ ನೀವೆಲ್ಲ?
ಇಲ್ಲಿ maximum CMR sir, CMR.
ಇಲ್ಲಿಂದ ಯಾವ್ಯಾವ ಕಡೆ ಹೋಗುತ್ತೆ?
ಇಲ್ಲಿ ತಮಿಳ್ನಾಡು, ಕೇರಳ ಈ ಕಡೆ ಕಳಿಸ್ತೇನೆ ಸರ್ ನಾನು.
ಇವತ್ತು CMR tomato ಮಂಡಿಯಲ್ಲಿ ಟೊಮೆಟೊ ನಾಟಿ ಎಷ್ಟಾಗಿದೆ, ಸೀಡ್ಸ್ ಎಷ್ಟಾಗಿದೆ ಸರ್?
ಸರ್, ಇವತ್ತು ನಾಟಿ ಒಂದು 650ರಿಂದ 900ವರೆ ಹೋಗಿದ್ದು. ಸೀಡ್ಸ್ ಒಂದು 650ರಿಂದ 1000ವರೆ ಹೋಗಿದೆ ಸರ್.
ಈ ತಿಂಗಳಲ್ಲಿ ಟೊಮೆಟೊ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ?
ಈ ತಿಂಗಳಲ್ಲಿ ಆಚೆ ಕಡೆಯಲ್ಲಿ ಟೊಮೊಟೊ ಇಲ್ಲ ಸರ್. ಇಲ್ಲಿ ಎಲ್ಲ ಇಲ್ಲೇ ಟೊಮೊಟೊ ಇರೋದೆಲ್ಲ ಬರ್ತಾ ಇದ್ದು, ಎಲ್ಲ ನೋವುಗಳು ಜಾಸ್ತಿ ಬಂದಿದ್ದು, ವೈರಸ್ ಬಂದಿಲ್ಲ. ಈ ಸೀಸನೇ ಇಲ್ಲ. ಈ ಸೀಸನ್ ಟೈಮ್ನೆಲ್ಲ ಪೂರ್ತಿ ಟೊಮೊಟೊ ಬರಬೇಕು ಮಾರ್ಕೆಟ್ ಪೂರ್ತಿನೇ. ಈಗೆಲ್ಲ ಟೊಮೊಟೊನೇ ಬಂದಿಲ್ಲ, ಎಲ್ಲ ಕಡಿಮೆನೇ ಇರುತ್ತೆ. ಒಂದೊಂದು ಟೈಮ್ ಆಂಧ್ರ ಕಡೆಯಲ್ಲಿ ಬರ್ತಾ ಇದೆ ಇಲ್ಲಿ. ಈ ವರ್ಷ ಆಂಧ್ರ ಕಡೆಯಲ್ಲಿ ಬಂದಿಲ್ಲ, ಯಾಕಂದ್ರೆ ಅಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ, ಅಲ್ಲಿ ಬಾಡಿಗೆ ಏರಿಯಾಗಳೆಲ್ಲ ಅಲ್ಲಿ ಸೆಟ್ ಆಗಲ್ಲ ಅವ್ರಿಗೂ. ಅದಕ್ಕೋಸ್ಕರ ಎಲ್ಲ ಅಲ್ಲಿ ಇಲ್ಲಿರೋದು ಮಾತ್ರ ಇಲ್ಲಿ ಬರ್ತಾ ಇದ್ದು. ಏನೋ ಈ ರೇಂಜ್ ಹಿಂಗೆ ಇರುತ್ತೆ ಸರ್, ಏನು ಜಾಸ್ತಿ ಹೋಗಲ್ಲ, ಕಡಿಮೆನೂ ಆಗಲ್ಲ.
ಈ ತಿಂಗಳಲ್ಲಿ ಇದೇ ರೇಟ್ ಇರ್ಬೋದು?
ಇದು ಇರ್ಬೋದು ಸರ್. ನಮ್ಮದು ಸ್ವಲ್ಪ ಇದೆಲ್ಲ ಒಂದೇ ಈ ಥರ ಇರಬೇಕು ಸರ್. ಈ ಥರ ಕಲರ್ ಇರಬೇಕು, ಆಫ್ ಕಲರ್ ಇರಬೇಕು, ಸೈಜ್ ಇರಬೇಕು ಸರ್. ಈಗೆಲ್ಲ ಈ ವರ್ಷ ಸೀಸನೇ ಇಲ್ಲ ಸರ್. ಸೀಸನ್ ಎಲ್ಲ ಟೊಮೊಟೊ ಜಾಸ್ತಿನೇ ಬಂದಿಲ್ಲ.
ಕಾರಣ ಏನು ಅಂತ?
ಇಲ್ಲಿ ಎಲ್ಲ ವೈರಸ್ ಅಟ್ಯಾಕ್ ಆಗಿತ್ತಲ್ಲ. ಇಲ್ಲಿ ನಮ್ಮ ಕೋಲಾರ ಸೈಡ್ನಲ್ಲಿ ಪೂರ್ತಿ ಎಲ್ಲ ವೈರಸ್ ಅಟ್ಯಾಕ್ ಆಯ್ತು, ನೋವುಗಳು ಜಾಸ್ತಿ ಬಂದಿದ್ದು.
ಸೊ ನಿಮ್ಮ ಪ್ರಕಾರ ಮುಂದಿನ ತಿಂಗಳಲ್ಲಿ ಏನಾಗ್ಬೋದು ಸರ್, ಆಗಸ್ಟ್ ಅಲ್ಲಿ?
ಆಗಸ್ಟ್ನಲ್ಲಿ ಮಾಮೂಲಿ ಹಿಂಗೆ ಹೋಗ್ತಾ ಇದ್ದೋ. ಏನ ಎಲ್ಲಿ ಟೊಮೊಟೊ ವ್ಯಾಪಾರಸ್ಥರು ಕಡಿಮೆ ಮಾಡಿಬಿಡ್ತಾರೆ ಸರ್. ಇಲ್ಲಿ ಜಾಸ್ತಿ ಹೋಗ್ತಾ ಇದ್ದ, ಬೇಡ ಇರ್ಲಿ ಬಿಡಿ ಹಂಗಂದ್ರೆ ಕಡಿಮೆ ಮಾಡ್ಕೊಂಡಿದ್ದಾರೆ. ಇನ್ನೇನು ಅಷ್ಟು ಸೇಲ್ ಇಲ್ಲ ಸರ್. ಹೋಗಿದ ವರ್ಷ ಮುಂದ್ಕ ವರ್ಷ ಎಲ್ಲ 2000 1000 ಹೋಗಿದ್ದು, ತುಂಬಾ ಖುಷಿ ಇದ್ದಾರೆ. ರೈತರಿಗೂ ಚೆನ್ನಾಗಿತ್ತು, ವ್ಯಾಪಾರಸ್ಥರಿಗೂ ಚೆನ್ನಾಗೈತೆ. ಈಗ ಏನು ಹಂಗ ಅಷ್ಟು ಇಲ್ಲ ಸರ್.
ಸೊ ಈಗ 1000 1100 ಇದೆ, ಇದೇ ರೇಟ್ ಇರ್ಬೋದಾ?
ಇದೇ ರೇಟ್ ಇರ್ಬೋದು ಸರ್, ಒಂದು ತಿಂಗಳು ಹಂಗೆ ಇರ್ಬೋದು ಸರ್.
ಒಂದು ತಿಂಗಳು, ನೆಕ್ಸ್ಟ್ ತಿಂಗಳು ಏನಾಗ್ಬೋದು?
ಹೌದು ಸರ್. ಟೊಮೊಟೊ ಬರೋದು ಹೆಂಗಾಯ್ತೋ ಹಂಗೋ, ಬರೋದು ಸಿಚುವೇಶನ್ ಹೆಂಗಾಯ್ತೋ ಅದು ಅದು.
तो इधर CMR tomato मंडी में तुम्हें डेली कितना टमाटर परचेज करते?
हाँ, डेली हमें 2000 कैरेट भरते हैं, 2000 दिल्ली का कैरेट।
2000। इधर से पार्सल किधर किधर चलता है?
हमारा जाता राजस्थान, गुजरात, दो जगह जाता हमारा टमाटर।
सो टमाटर अब CMR tomato मंडी में आज कितना रेट है?
आज 1000 रुपये, 1000 से ज़्यादा रेट है, 800 से 1050 तक रेट गया आज।
ये मंथ में टमाटो कैसा होता है? टमाटो क्या रेट होता है?
ये मंथ में पिछले साल तो 700 800 तक का, उसके पहले 2000 3000 गया। उसके बाद ये इस साल क्या है, किसानों ने देसी टमाटर ज़्यादा लगा, नाटी बोलते उसको इधर, नाटी टमाटर ज़्यादा लगा। इसके अंदर क्या है कि एक बीघा के अंदर ज़्यादा फसल होता, उसमें खर्चा कम आता, वो हिसाब से हाइब्रिड सीड कम किया, सीड का डिमांड कम होता इसलिए।
सो पार्सल के कोलर से चलता है।
जी।
नेक्स्ट मंथ में टमाटर कैसा होता है?
नेक्स्ट मंथ में भी अच्छा होता टमाटर। टमाटर का रेट अभी रहता है इस साल।
तुम्हें इधर टमाटर परचेज करते ना वे?
जी।
कैसा क्वालिटी परचेज करते जरा देखो।
क्वालिटी हमें ये परचेज करते हैं, हाफ कलर क्वालिटी परचेज करते हैं। उधर जाने तक कलर आ जाता है इसको थोड़ा, ये हाफ कलर डाले तो उधर होता कलर। ये देखो क्वालिटी, ये टॉप क्वालिटी।
ये क्वालिटी टॉप क्वालिटी है। डेली कितने लोड चलता है पार्सल?
डेली का 4 गाड़ी चलता हमारा, दाहोद गुजरात जाता हमारा, बांसवाड़ा राजस्थान जाता, उदयपुर जाता।
टमाटर नेक्स्ट मंथ में जरा रेट आता है?
हाँ, नेक्स्ट मंथ में थोड़ा टमाटर की आवक के ऊपर, इनकम के ऊपर, टमाटर का कितना इनकम होता है। अभी टमाटर इस साल थोड़ा कम है इधर इनकम, वो हिसाब से गर्मी टेम्परेचर ज़्यादा गिरा और टेम्परेचर की वजह से टमाटर का थोड़ा आवक इस साल कम हो गया खेती फसल में। क्योंकि जो पिछले साल समझ लो 1 लाख का खर्चा आ रहा था 100 जाली पे, अभी 2 लाख का खर्चा आ रहा 100 जाली पे। यानी किसानों को फसल के अंदर भी पैसा, दवाई ज़्यादा मारना पड़ रहा है, मेडिसिन ज़्यादा लग रहा है उसके लिए।
ಸರ್, ಡೈಲಿ ನೀವು ಟೊಮೆಟೊ ಇಲ್ಲಿ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೋತೀರಾ?
ಸರ್, ನಾವು 2000 ಬಾಕ್ಸ್ ತಗೊಳ್ತಾ ಇದ್ದೀವಿ ಸರ್.
ಯಾವ ಕಡೆ ಕಳಿಸ್ತೀರಾ ನೀವು ಟೊಮೆಟೊ?
ನಮ್ಮದು ಗುಜರಾತ್ ಮತ್ತು UP.
UP.
ಹ್ಞೂ ಸರ್.
ಸರ್, ಈ ತಿಂಗಳಲ್ಲಿ ಟೊಮೆಟೊ ಸೊ 500 ರೂಪಾಯಿಂದ 1000 1100ವರೆಗೂ ಇದೆ. ಸೊ ಕಾರಣ ಏನು ಅಂತ?
ಹೌದು ಸರ್. ಸರ್, ಔಟ್ ಆಫ್ ಸ್ಟೇಟ್ ಮಹಾರಾಷ್ಟ್ರನಲ್ಲಿ, ಗುಜರಾತ್ನಲ್ಲಿ ಮತ್ತು ಒರಿಸ್ಸಾ ಎಲ್ಲ ಅಲ್ಲಿ ಲೋಕಲ್ ಕಾಯಿ ಇಲ್ಲ ಸರ್, ಇರೋದು ನಮ್ಮ ಕಡೆನೇ ಇರೋದು. ಒಂದು 15 ದಿವಸ ಸ್ಟಾರ್ಟ್ ಆದಮೇಲೆ ಮಹಾರಾಷ್ಟ್ರನಲ್ಲಿ ಅದು ನಾಸಿಕ್, ಪಿಂಪಲ್ಗಾಂವ್, ನಾರಾಯಣಗಾಂವ್ ಎಲ್ಲ ಅಲ್ಲಿ ಸ್ಟಾರ್ಟ್ ಆಗ್ತದೆ. ಆವಾಗ ಸ್ವಲ್ಪ ಇಲ್ಲಿ ಎಫೆಕ್ಟ್ ಆಗ್ಬಹುದು ರೇಟ್ಗೆ.
ಅಲ್ಲಿ ಈ ತಿಂಗಳು ಜುಲೈನಲ್ಲಿ ಇದೇ ರೇಟ್ ಇನ್ಶಾಲ್ಲ ನಡಬಹುದು. ಮುಂದೆ ಆಗಸ್ಟ್ನಲ್ಲಿ ಏನನ್ನ ರೇಟ್ ಕಡಿಮೆ ಆಗಬಹುದು ಸರ್.
ಆಗಸ್ಟ್ನಲ್ಲಿ ಯಾಕೆ ಕಡಿಮೆ ಆಗುತ್ತೆ ಅಂತ ಕಾರಣ?
ಆಗಸ್ಟ್ನಲ್ಲಿ ಆಚೆ ಕಡೆ ಎಲ್ಲ ಅಲ್ಲಿ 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 ಲೋಕಲ್ ಕಾಯಿ ಸ್ಟಾರ್ಟ್ ಆಗ್ತದೆ. ಮತ್ತು ಇಲ್ಲಿ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗ್ತದೆ. ರೇನಿ ಸೀಸನ್ ಅಲ್ಲ, ಅದಕ್ಕೋಸ್ಕರಕ್ಕೆ ಕ್ವಾಲಿಟಿ ಕಡಿಮೆ ಆಗ್ತದೆ. ಅದಕ್ಕೋಸ್ಕರಕ್ಕೆ ಔಟ್ ಆಫ್ ಸ್ಟೇಟ್ ಹೋಗೋಕ್ಕೆ ಕಾಯಿ ಕ್ವಾಲಿಟಿ ಬರಲ್ಲ. ಆವಾಗ ಅದು ಎಫೆಕ್ಟ್ ಆಗ್ತದೆ. ಮತ್ತು ಲೋಕಲ್ ಕಾಯಿನೂ ಇರ್ತದೆ. ಆವಾಗ ಏನಾದ್ರು ರೇಟ್ ಕಡಿಮೆ ಆಗಬಹುದು, ಇಲ್ಲ ಅಂದರೆ ಇದೇ ರೇಟ್ ನಡ್ಬಹುದು. ಅಲ್ಲಿ ಬೇರೆ ಕಡೆ ಔಟ್ ಆಫ್ ಸ್ಟೇಟ್ ಅಲ್ಲಿ ಮಳೆ ಬಿದ್ದು ಕಾಯಿ ಅಲ್ಲಿ ಡ್ಯಾಮೇಜ್ ಆದರೆ ಇದೇ ರೇಟ್ ನಡೀತದೆ.
ಸೊ ಒಟ್ಟಾರೆ ಈ ತಿಂಗಳಲ್ಲಿ ಟೊಮೆಟೊ ಈ ರೇಟ್ ಇರ್ಬೋದಾ?
ಸರ್. ಇರ್ಬೋದು ಸರ್, ಜುಲೈ ಎಲ್ಲ ಆರಾಮಾಗಿರ್ಬಹುದು, ಇದೇ ರೇಟ್ ನಡೀತದೆ ಸರ್.
100, 100, 200, 300 ಏನು ರೇಟ್ ಆಗ್ಬೋದಾ?
ಇಲ್ಲ ಇಲ್ಲ ಸರ್, ಅದೇ ಈ ರೇಂಜ್ ನಡೀತಾ ಈ 600, 700, 800, 900, 1000 ರೂಪಾಯಿವರೆಗೆ ನಡೀತದೆ ಸರ್ ಅಷ್ಟೇ.
ಕಡಿಮೆ ಏನಾಗಲ್ಲ.
ಕಡಿಮೆ ಏನು ಆಗೋ ಪೊಸಿಷನ್ನೇ ಅಷ್ಟು ಏನು ಪೊಸಿಷನ್ ಇಲ್ಲ, ಇದೇ ರೇಟ್ ನಡೀತದೆ ಸರ್, ಇದೇ ರೇಟ್ ನಡೀತದೆ ಸರ್,
ಹಾ,
ಇದೇ ರೇಟ್ ನಡೀತದೆ ಸರ್ ಇನ್ಶಾಲ್ಲ. ಈ ಜುಲೈ ತಿಂಗಳೆಲ್ಲ ಇದೇ ರೇಟ್ ನಡೆಯೋ ಪೊಸಿಷನ್ ಇದೆ ಸರ್. ಆಗಸ್ಟ್ನಲ್ಲೇ ಏನನ್ನ ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಈ ಪ್ರತಿದಿನ CMR tomato ಮಂಡಿಯಲ್ಲಿ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಾ?
ನಾನು ನಮ್ಮ ಇವಾಗ ಸರಕು ಸ್ವಲ್ಪ ಕಮ್ಮಿ ಇದೆಯಲ್ಲ, ಅದರಿಂದ 3,000 4,000 ತೊಗೊಳ್ತಾ ಇದ್ದೀನಿ. ಜಾಸ್ತಿ ಬಂದರೆ 5,000 6,000 ಬಾಕ್ಸು ತೊಗೊಳ್ತೀನಿ.
ಸೊ ಇಲ್ಲಿಂದ ನೀವು ಯಾವ ಕಡೆ ಕಳಿಸ್ತೀರಿ ಟೊಮೆಟೊನ?
ನಂದು ಮಹಾರಾಷ್ಟ್ರ, ಗುಜರಾತು, ರಾಜಸ್ಥಾನ, ಡೆಲ್ಲಿ, ಪಂಜಾಬ್ ಎಲ್ಲ ಕಡೆ ನಾನು ಕಳಿಸ್ತೀನಿ ಸರ್.
ಸೊ ಈ ತಿಂಗಳಲ್ಲಿ ಟೊಮೆಟೊ ಸ್ವಲ್ಪ ರೇಜ್ ಆಗಿದೆ, ಕಾರಣ ಏನು?
ಕಾರಣ ಈಗ ಈ ಸರಿ ಬಂದು ಬೆಳೆಗಳು ಸರಿ ಇಲ್ಲ, ಅದರಿಂದ ಸರಕು ಕಮ್ಮಿ ಇದೆ. ಮತ್ತು ಏನಂದರೆ ವೈರಸ್ ಅಂತ ಹೇಳ್ಬಿಟ್ಟು ಸರಕು ಒಂದು ಎಕರೆಯಲ್ಲಿ 2,000 ಬಾಕ್ಸ್ ಬರಂಗಿದ್ರೆ 700-800 ಬಾಕ್ಸೇ ಇದಾಗ್ತದೆ, ಕ್ವಾಲಿಟಿ ಬರ್ತಾ ಇಲ್ಲ.
ಸೊ ಇವತ್ತು CMR tomato ಮಂಡಿಯಲ್ಲಿ ನಾಟಿ ಮತ್ತು ಸೀಡ್ಸ್ ಏನು ರೇಟ್ ಆಗಿರ್ಬೋದು ನಿಮ್ಮ ಪ್ರಕಾರ?
ನಾಟಿ ಬಂದು 1,070 ರೂಪಾಯಿವರೆಗೂ ಹೋಗೈತೆ ಈ ಬಾಂಗ್ಲಾ ಕ್ವಾಲಿಟಿ. ಒಂದು ಒಳ್ಳೆ ಒಂದು ರೇಂಜ್ ಕ್ವಾಲಿಟಿ ಬಂದು 950ರಿಂದ 1,000ವರೆಗೂ ಹೋಗೈತೆ.
ಸೊ ಟೊಮೆಟೊ ಇದೇ ಬೆಲೆ ಈ ತಿಂಗಳಲ್ಲಿ ಇರ್ಬೋದಾ?
ಈ ತಿಂಗಳಲ್ಲಿ ಇದೇ ಬೆಲೆ ಇರ್ತದೆ. ಈ ಮಳೆಗಳಿಂದ ಸರಕು ತುಂಬ ಡ್ಯಾಮೇಜ್ ಬರ್ತೈತೆ.
ಸೊ ಮಳೆ ಏನಾದರೂ ಜಾಸ್ತಿ ಆದಾಗ ಏನಾಗ್ಬೋದು?
ಜಾಸ್ತಿ ಆದಾಗ ಸರಕು ಡ್ಯಾಮೇಜ್ ಆದರೆ ಇನ್ನೂ ರೇಟ್ ಇನ್ನೂ ರೈಸ್ ಆಗೋ ಮೂವ್ಮೆಂಟ್ ಇದೆ.
ಸೊ ಇನ್ನೇನು ಈ ತಿಂಗಳು 10, 12, 13 ಆಗುತ್ತೆ, ಇನ್ನೊಂದು 15 ದಿನ ಬಾಕಿ ಇದೆ,
15 ದಿವಸ ಇದೇ ರೇಟ್ ಇರ್ತದೆ, ಏನು ಡೌನ್ ಆಗೋ ಚಾನ್ಸಸ್ ಕಾಣಿಸ್ತಾ ಇಲ್ಲ, ಚಾನ್ಸಸ್ ಕಾಣಿಸ್ತಾ ಇಲ್ಲ.
ಡೌನ್ ಆಗೋ ಚಾನ್ಸಸ್. ಸೊ ನಿಮ್ಮ ಪ್ರಕಾರ ಆಗಸ್ಟಲ್ಲಿ ಏನಾಗ್ಬೋದು?
ಆಗಸ್ಟಲ್ಲಿ 15ನೇ ತಾರೀಕುವರೆಗೂ ಒಂದು ಲೆಕ್ಕಾಚಾರದಲ್ಲಿ ನಡೆಯುತ್ತೆ. ಆಮೇಲೆ ಮಹಾರಾಷ್ಟ್ರನೂ ಸರಕು ಜಾಸ್ತಿ ಇದೆ, ಅದು ಸ್ಟಾರ್ಟ್ ಆದರೆ ಸ್ವಲ್ಪ ಡೌನ್ ಆಗುತ್ತೆ.
ಸೊ ಆಗಸ್ಟಲ್ಲಿ ಯಾವ್ಯಾವ್ದು ಸ್ಟೇಟಲ್ಲಿ ಟೊಮೆಟೊ ಸ್ಟಾರ್ಟ್ ಆಗ್ಬೋದು ನಿಮ್ಮ ಪ್ರಕಾರ?
ಇಡೀ ಮಹಾರಾಷ್ಟ್ರ ಪೂರ್ತಿ ಸ್ಟಾರ್ಟ್ ಆಗುತ್ತೆ.
ಇದು ನಾಸಿಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್?
ಆಗಸ್ಟ್ 15 15ನೇ ತಾರೀಕು ಮೇಲೆ ಎಲ್ಲ ಕಡೆ ಜಾಸ್ತಿ ಆಗುತ್ತೆ.
ಸೊ ಆ ಕಡೆ ಸ್ಟಾರ್ಟ್ ಆದಾಗ ಸ್ವಲ್ಪ ಕಡಿಮೆ ಆಗ್ಬೋದಾ?
ನಮ್ಮ ಕಡೆ ರೇಟ್ಗಳು ಕಮ್ಮಿ ಆಗುತ್ತೆ.
ಯಾಕೆ ಅಂತ?
ಯಾಕಂದರೆ ಇವಾಗ ಗುಜರಾತ್ ಹತ್ರ, ಮಹಾರಾಷ್ಟ್ರ ಅಲ್ಲಿ ಎಲ್ಲ ಕಡೆ ಅಲ್ಲಿಂದ ಲೋಕಲ್ ಅಲ್ಲೇ ತಿಂತಾರೆ. ಇನ್ನು ಗುಜರಾತ್ಗೂ ಅಲ್ಲಿ ಹತ್ರ ಆಗುತ್ತೆ, ಒಂದು ನೈಟ್ ಜರ್ನಿ ಅಷ್ಟೇ. ಅಲ್ಲಿಂದ ಡೆಲ್ಲಿ ಹತ್ರ, ರಾಜಸ್ಥಾನ್ ಹತ್ರ, ಎಲ್ಲ ಅಲ್ಲಿಂದ ಲೋಡಿಂಗ್ ಅಲ್ಲಿ ಹೋಗುತ್ತೆ. ಆ ಟೈಮಲ್ಲಿ ನಮ್ಮ ಕಡೆಯಿಂದ ಖಾಲಿ ಒರಿಸ್ಸಾ, ಆಂಧ್ರ, ವೆಸ್ಟ್ ಬೆಂಗಾಲ್ ಈ ಕಡೆ ಹೋಗುತ್ತೆ ಸರ್.
ಸೊ ನಿಮ್ಮ ಪ್ರಕಾರ ಆಗಸ್ಟ್ ಅಲ್ಲಿ ಬೇರೆ ಕಡೆ ಕಾಯಿ ಸ್ಟಾರ್ಟ್ ಆದಾಗ ಕೋಲಾರಲ್ಲಿ ಏನಿರ್ಬೋದು?
ಅದು ಮುಂದೆ ಅಲ್ಲಿ ಕಾಯಿ ಅಲ್ಲಿನೂ ಮಳೆ ಬಿದ್ದು ಅಲ್ಲಿ ಎಫೆಕ್ಟ್ ಆದರೆ ಹೇಳೋಕ್ಕಾಗಲ್ಲ. ಇವಾಗ ಯಾವುದು ಕಂಡೀಷನ್ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ದೇವರಿಚ್ಛೆ.
ಸೊ ಒಟ್ಟಾರೆ ಆಗಸ್ಟ್ ಅಲ್ಲಿ ಮಿನಿಮಮ್ ಎಷ್ಟಿರ್ಬೋದು ನಿಮ್ಮ ಪ್ರಕಾರ?
400-500 ರೂಪಾಯಿಗಿಂತ ಕಮ್ಮಿ ಹೋಗೋ ಚಾನ್ಸಸ್ಸೇ ಇಲ್ಲ, ಆ ಥರ ಕಾಣಿಸ್ತೈತೆ.
500 ರೂಪಾಯಿ ಮೇಲೆ ಇರ್ಬೋದು, ಕಡಿಮೆ ಅಂತ ಆಗಲ್ಲ.
ಇರ್ತದೆ ಅಂತ ನಮ್ಮ ಅಂದಾಜು. ಸರಕುಗಳು ಇನ್ನು ಎಲ್ಲೆಲ್ಲಿ ಹೆಂಗೈತೆ ಅದು ನಾವು ನೋಡಿರಲ್ಲ.
ಹೆಚ್ಚು ಕಮ್ಮಿ.
ಹಾಂ, ಆಚೆಯಿಂದ ಗೋಂದಿಯಾಗೆ, ರಾಯ್ಪುರ್ಗೆ, ಛತ್ತೀಸ್ಗಢ ಎಲ್ಲ ಮಾಡ್ತೀನಿ. ಹಾಂ,
ಸೊ ಡೈಲಿ ಇಲ್ಲಿಂದ ಎಷ್ಟು ಸಾವಿರ ಬಾಕ್ಸ್ ಅನ್ನು ತಗೊಂತೀರಿ ನೀವು?
ನಾನು ಸಹ ಎಲ್ಲಿಂದ ಒಂದು 6,000ದಿಂದ 7,000ದಿಂದ 6,000ದಿಂದ 7,000 8,000 ಅಂತ ತೊಗೊತೀನಿ ಸರ್.
ಸೊ ಇವತ್ತು CMR tomato ಮಂಡಳಿ ನಾಟಿ ಮತ್ತು ಸೀಡ್ಸ್ ಏನಾಯ್ತು?
ಸರ್ 600 ರೂಪಾಯಿಂದ ಸ್ಟಾರ್ಟು 1,100 ರೂಪಾಯಿ ಐತೆ ಸರ್ ಅಲ್ಲಿ.
ಸೊ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು?
ಸರ್ ಇನ್ನೂ ಒಂದು ಸ್ವಲ್ಪ ಇನ್ನೂ 5 ಒಂದು 25 ದಿವಸ ಇನ್ನೂ ರೇಟ್ ಇಡ್ತಾರೆ ಸರ್, ಅದೇ ರೇಟ್ ಇಡ್ತಾರೆ ಸರ್, ಏನು ಟೆನ್ಷನ್.
ಇದೇ ರೇಟ್ ಇರ್ಬೋದು. ಸೊ ಏನ್ ಕಾರಣ?
ಆಚೆಗಡೆ ಎಲ್ಲಿ ಟೊಮಾಟೊ ಇಲ್ಲ, ಕೋಲಾರೇ ಇರೋದು. ಆಮೇಲೆ ಒಂದು 15 ದಿವಸ 20 ದಿವಸ ಆದಮೇಲೆ ಮಹಾರಾಷ್ಟ್ರ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹೇಳೋಕ್ಕಾಗಲ್ಲ.
ಮಹಾರಾಷ್ಟ್ರ ಯಾವಾಗ ಸ್ಟಾರ್ಟ್ ಆಗ್ತದೆ?
ಒಂದು ಹೇಳ್ತಾ ಇದ್ದಾರೆ ಒಂದು ನಾಳೆ ತಿಂಗಳು 1ನೇ ತಾರೀಕಿಂದ ಮಂಡಿ ಓಪನ್ ಆಗ್ತಾಯಿದೆ ಅಂತ
ಸೊ ಇವಾಗ ಕೋಲಾರಿಂದ ಪಾರ್ಸಲ್ ಯಾವ್ಯಾವ ಕಡೆ ಹೋಗ್ತಾ ಇದೆ?
ಸರ್. ಇಂಡಿಯಾ ಎಲ್ಲ ಪೂರ್ತಿ ಇಂಡಿಯಾ ಎಲ್ಲ ಹೋಗ್ತೈತೆ ಸರ್, ಇಂಡಿಯಾ ಪೂರ್ತಿ ಹೋಗ್ತೈತೆ. ಎಲ್ಲಿ ಇಲ್ಲ, ಈ ಊರಿಲ್ಲ, ಚಿಕ್ಕೂರಿಂದ ದೊಡ್ಡೂರಿಂದ ಹೋಗ್ತೈತೆ ಸರ್.
ಸೊ ಅಂದಾಜು ನಿಮ್ ಪ್ರಕಾರ ನೆಕ್ಸ್ಟ್ ಮಂತ್ ಆಗಸ್ಟ್ ಅಲ್ಲಿ ಏನಾಗ್ಬೋದು ಟೊಮಾಟೊ?
ನಾ ಆಗಸ್ಟಲ್ಲಿ ಹೇಳೋಕ್ಕಾಗಲ್ಲ ಸರ್, ಡೌನ್ ಆಗುತ್ತೆ, ಮಹಾರಾಷ್ಟ್ರ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅನಂತಪುರ ಒಂದು ಸ್ವಲ್ಪ ಸ್ಟಾರ್ಟ್ ಆಗುತ್ತೆ ನಾಳೆ ತಿಂಗಳಲ್ಲಿ ಹೇಳೋಕ್ಕಾಗುತ್ತೆ.
ನಾಸಿಕ್ ಯಾವಾಗ ಸ್ಟಾರ್ಟ್ ಆಗ್ತದೆ?
ನಾಸಿಕ್ ಅದೇ ನಾಳೆ ತಿಂಗಳು ಓಪನ್ನು 1ನೇ ತಾರೀಕಿಂದ ಓಪನ್ ಅಂತ ಹೇಳ್ತಾ ಇದ್ದಾರೆ ವ್ಯಾಪಾರ ಅವರು ಎಲ್ಲ, ನಾಸಿಕ್ ಅವರು ಎಲ್ಲ ಬಂದಿದ್ದಾರೆ ಎಲ್ಲ ಅವರು.
ಸೊ ಒಟ್ಟಾರೆ ಟೊಮಾಟೊ ಇದೇ ರೇಟ್ ಈ ತಿಂಗಳು ಇರ್ಬೋದಾ?
ಇರ್ತಾರೆ ಸರ್, ಅದೇ ರೇಟ್ ಇರ್ತಾರೆ.
ಹೆಚ್ಚು ಕಮ್ಮಿ ಆಗ್ಬೋದು.
ಏನು ಹೆಚ್ಚು ಕಮ್ಮಿ ಒಂದು 100 ರೂಪಾಯಿ ಹೆಚ್ಚು ಕಮ್ಮಿ ಬರುತ್ತೆ ಸರ್ ಇಷ್ಟೇ.
ನೋಡ್ತಾರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ದಲ್ಲಾಳಿಗಳು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರು, ಅವರವರ ಅನಿಸಿಕೆಗಳನ್ನ ಕೂಡ ಹೇಳಿದ್ರು. ನಾವು ಪ್ರತಿ ತಿಂಗಳು ಕೂಡ ಐಡಿಯಾ ನ್ಯೂಸ್ ಮತ್ತೆ ನಿಮ್ಮ ಧ್ವನಿ ಚಾನಲ್ ಅಲ್ಲಿ ಟಮಾಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಾಕ್ತಾ ಇದ್ವಿ. ಪ್ರತಿ ತಿಂಗಳು ಕೂಡ ರೈತರಿಗೋಸ್ಕರ ದಲ್ಲಾಳಿಗಳಿಂದಲೇ ಒಂದು ಮಾಹಿತಿಯನ್ನ ನಾವು ತಗೊಂಡು ಸೊ ಪ್ರಸಾರ ಮಾಡ್ತಿದ್ವಿ. ಇಷ್ಟೊತ್ತು ನಮ್ಮ ಜೊತೆ ದಲ್ಲಾಳಿಗಳು ಹೇಳಿದ್ರು ಅವರವರ ಅನಿಸಿಕೆಗಳು. ಒಟ್ಟಾರೆ ಅವ್ರು ಹೇಳಿರೋ ಪ್ರಕಾರ ಅವ್ರು ಏನು ಹೇಳಿದೆ ಅದು ಖಂಡಿತ ಹಾಗೆ ಆಗುತ್ತೆ. ವೀಕ್ಷಕರೇ, ಇಂತಹ ಮತ್ತಷ್ಟು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮ್ಯಾನ್ ಸಂಪತ್ ಜೊತೆ idea Manju, idea news, Kolar.